ಎಲ್ಲ ಕಲೆಗಳಿಗೆ ಒಂದು ಡಿಟರ್ಜೆಂಟ್ ರೋಲ್ ಆನ್ ಅಂತ ಒಂದಿದೆ, ಅದನ್ನು ನಾನು ಆನ್ಲೈನಲ್ಲಿ ನೋಡಿದ್ದೆ. ಸೊ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ನಾನಿಲ್ಲಿ ಪರ್ಚೇಸ್ ಮಾಡಿದ್ದೀನಿ. 200 ಆ್ಯಂಡ್ ಸಮಥಿಂಗ್ ಏನೋ ಇತ್ತು. ಆಫರಲ್ಲಿ ಇನ್ನೂ ಕಡಿಮೆಗೆ ಸಿಗುತ್ತೆ ನಿಮಗೆ. ಹೆಂಗೆ ವರ್ಕ್ ಆಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ, ಯಾಕಂದರೆ ನಿಮಗೆ ಲೈವಾಗಿ ತೋರಿಸೋಣ ಅಂತೇಳ್ಬಿಟ್ಟು ನಾನಿಲ್ಲಿ ಟ್ರೈ ಮಾಡೋಣ ಅಂತ ಬಂದಿದ್ದೀನಿ. ಸೊ ನೋಡಿ, ಈ ಥರ ಇರುತ್ತೆ ನೋಡಲಿಕ್ಕೆ ಚಿಕ್ಕದಾಗಿ. ಈ ಅಂಡರ್ ಆರ್ಮ್ಸ್ಗೆ ರೋಲ್ ಆನ್ ಎಲ್ಲ ಇರುತ್ತಲ್ಲ, ಅಂಡರ್ ಆರ್ಮ್ ಸ್ಟಿಕ್ಕು ಆ ಥರ ಇದೆ. ಇಲ್ಲಿ ನಾನು 4 ಥರ ಅಂತ ಕಲೆಗಳು ಮಾಡ್ತೀನಿ. ನಾನಿಲ್ಲಿ ವೈಟ್ ಶರ್ಟ್ ಮೇಲೆ ಲೈವ್ ಆಗಿ ತೋರಿಸ್ತೀನಿ. ಪೆನ್ನದು ಮೊದಲಿಗೆ ಪೆನ್ನಲ್ಲಿ ನೀಟಾಗಿ ಚೆನ್ನಾಗಿ ಗೀಚ್ಕೊಂಡ್ಬಿಡ್ತೀನಿ. ನಂತರ ಸ್ವಲ್ಪ ಟೀ ಹಾಕೋಣ. ಸೊ ಎಲ್ಲ ಒಂದೇದ್ರಲ್ಲಿ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೋಬೇಡಿ, ನಿಮಗೆ ತೋರಿಸ್ಬೇಕಲ್ವಾ ಯಾವ ಥರ ರಿಸಲ್ಟ್ ಬರುತ್ತೆ ಅಂತ, ಅದಕ್ಕೋಸ್ಕರ. ಆಮೇಲೆ ಸ್ವಲ್ಪ ಎಣ್ಣೆ, ಕುಕ್ಕಿಂಗ್ ಎಣ್ಣೆ ಹಾಕ್ತಾಯಿದ್ದೀನಿ, ಕುಕ್ಕಿಂಗ್ ಆಯಿಲ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪ ಹಾಕಿದ ತಕ್ಷಣ ಸ್ವಲ್ಪ ಸ್ಪ್ರೆಡ್ ಆಗುತ್ತೆ. ನಂತರ ಅರಿಶಿಣದ ಕಲೆ, ಸ್ವಲ್ಪ ನೀರು ಹಾಕ್ಬಿಟ್ಟು ಅರಿಶಿಣ ಹಾಕ್ಬಿಡೋಣ. ಸೂಪರಾಗಿ ಕೆಲಸ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ, ನನಗೆ ಗೊತ್ತಿಲ್ಲ, ಟ್ರೈ ಮಾಡುವ. ಕಾಫಿ ಕಲೆ ಆದರೂ ಹೋಗ್ಬಿಡುತ್ತೆ, ಟೀ ಕಲೆ ನಾವು ಚೆನ್ನಾಗಿ ಕುದಿಸೋದ್ರಿಂದ ಅದು ಹೋಗೋದಿಲ್ಲ. ಸೊ ಟ್ರೈ ಮಾಡೋಣ. ಮೊದಲಿಗೆ ಇಲ್ಲಿ ನಾನು ಪೆನ್ ಕಲೆಗೆ ನೋಡೋಣ, ಹೋಗುತ್ತೋ ಇಲ್ಲೋ ಗೊತ್ತಿಲ್ಲ. ಇದು ನೋಡ್ಲಿಕ್ಕೆ ನೋಡಿ, ಈ ಥರ ಹೇಳಿದ್ನಲ್ಲ, ಅಂಡರ್ ಆರ್ಮ್ ಸ್ಟಿಕ್ ಬರುತ್ತಲ್ಲ ಆ ಥರ ಇದೆ. ನಿವಿಯಾ ಎಲ್ಲ ಇದೇ ಥರ ಬರೋದು. ಸೊ ನೋಡೋದಕ್ಕೆ ಇದು ಲಿಕ್ವಿಡ್ ಥರ ಇದೆ. ನಾನು ತಗೊಂಡು ಓಪನ್ ಮಾಡೋವರೆಗೂ ನನಗೆ ಗೊತ್ತಿಲ್ಲ ಯಾವ ಥರ ಇದೆ ಅಂತ. ಶೇಕ್ ಮಾಡಿದ್ರೆ ಲಿಕ್ವಿಡ್ ಥರ ಇದೆ. ಇದನ್ನು ಈ ಥರ ರೋಲ್ ಆನ್ ಮಾಡಬೇಕು. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ತಿರ್ಗಿಸೋಣ. ಹೋಗ್ತಾ ಇಲ್ಲ, ಬರೀ ರೋಲ್ ಆನ್ ಮಾಡಿದ್ರೆ ಇದು ಹೋಗಲ್ಲ ಅಂತ ಕಾಣಿಸುತ್ತೆ. ನಮ್ಮ ಪ್ರಕಾರ ನಾವೇನಾದರೂ ಸ್ವಲ್ಪ ಬ್ರಷ್ ಮಾಡಿ ಟ್ರೈ ಮಾಡೋಣ. ನಾನು ಟೂತ್ ಬ್ರಷಲ್ಲಿ ಇಲ್ಲಿ ನಿಮ್ಗೆ ತೋರಿಸೋಣ ಅಂತ ಉಜ್ಜುತ್ತಾ ಇದ್ದೀನಿ. ನೋಡ್ತಾ ಇದ್ದಂಗೆ ಅವು ಸೂಪರಾಗಿ ಪೆನ್ ಕಲೆ ಹೋಗ್ತಿದೆ ಸ್ನೇಹಿತರೆ, ಸೂಪರ್. ಪೆನ್ ಕಲೆ ಆರಾಮ್ಸೆ ಹೋಗಿತ್ತು. ಮುಂದೆ ಎಲ್ಲ ಸ್ಪ್ರೆಡ್ ಆಗಿರೋದು ಅದು ವಾಶ್ ಮಾಡಿದ್ರೆ ಹೋಗ್ಬಿಡತ್ತೆ. ಈಗೆಲ್ಲ ವಾಶ್ ಮಾಡೋದಕ್ಕಾಗಲ್ಲ, ಎಲ್ಲ ಟೆಸ್ಟ್ ಮಾಡಿದ್ದಾದಮೇಲೆ ವಾಶ್ ಮಾಡೋಣ. ನಂತರ ಇಲ್ಲಿ ನಾವು ಆಯಿಲ್ ಹಾಕ್ಕೊಂಡಿದ್ವಲ್ಲ, ಅದ್ರ ಮೇಲೆ ಡೈರೆಕ್ಟಾಗಿ ಏನೇ ಆಗಲಿ ಆಯಿಲ್ ಕಲೆ ಇರೋ ಹತ್ರ ನಾವು ಯಾವುದೋ ಒಂದು ಪೌಡರ್ ಹಾಕಿದ್ರೆ ಅದು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ನಾವು ಏನಿದ್ರು ನೆಕ್ಸ್ಟ್ ಮೆಥಡ್ ಮಾಡಬೇಕಾಗತ್ತೆ. ಆದ್ದರಿಂದ ನಾನಿಲ್ಲಿ ಸ್ವಲ್ಪ ಪೌಡ್ರ್ ಹಾಕ್ಕೊಂಬಿಟ್ಟು ಅದು ಸ್ವಲ್ಪ ಅಬ್ಸರ್ವ್ ಮಾಡ್ಕೊಳ್ಳಿ. ಅಷ್ಟರಲ್ಲಿ ಇಲ್ಲಿ ನಾವು ಟೀ ಕಲೆ ಮತ್ತು ಅರ್ಶಿಣದ ಕಲೆನ ತೆಗಿಯೋಣ. ಸೇಮ್ ಅದೇ ಥರ ಹೆಂಗೆ ರೋಲ್ ಆನ್ ಮಾಡ್ಕೊಂಡ್ರೋ ರೋಲಿಂಗು ಅದೇ ಥರ ರೋಲಿಂಗ್ ಮಾಡ್ಕೊಳ್ಳೋಣ. ರುಜ್ಕೊಂಬರ್ತಾಯಿದ್ದೀನಿ. ಇದು ಹೋಗುತ್ತೋ ಇಲ್ಲೋ ಡೌಟ್ ಹೊಡಿತಾ ಇದೆ, ಗೊತ್ತಿಲ್ಲ ನನಗೆ. ಈಗ ಬ್ರಷಲ್ಲಿ ಉಜ್ಜೋಣ. ಬರೀ ರೋಲಿಂದ ರೋಲ್ ಮಾಡಿಬಿಟ್ರೆ ಹೋಗಲ್ಲ ಅನಿಸುತ್ತೆ, ಬ್ರಷ್ ಹಾಕಲೇಬೇಕು.
ಬ್ರಷ್ ಹಾಕಿದ್ಮೇಲೆ ಹೋಗ್ತಾ ಇದೆ ಸ್ನೇಹಿತರೆ, ಸೂಪರಾಗಿ. ಆ ಲಿಕ್ವಿಡ್ ಅಂತೂ ಚೆನ್ನಾಗಿ ಕೆಲಸ ಮಾಡ್ತಿದೆ. ಅದ್ರ ಜೊತೆಗೆ ನಾವು ಸ್ವಲ್ಪ ಬ್ರಷಿಂದ ಉಜ್ಕೊಂಬಿಟ್ರೆ ಈಸಿಯಾಗಿ ಕಲೆ ಹೋಗುತ್ತೆ. ಹೌದು, ಸೂಪರ್. ಫೈನಲಾಗಿ ಎಲ್ಲ ವಾಶ್ ಮಾಡಿದ್ಮೇಲೆ ತೋರಿಸ್ತೀನಿ ನಿಮಗೆ. ನೆಕ್ಸ್ಟು ಅರ್ಶಿಣದ ಕಲೆ. ಅರ್ಶಿಣದ ಕಲೆಗೆ ನಾವು ಯಾವುದೇ ಒಂದು ಅಂದರೆ ಡಿಟರ್ಜೆಂಟ್ ಹಾಕಿದಾಗ ಅದು ರೆಡ್ ಕಲರ್ಗೆ ಟರ್ನ್ ಆಗತ್ತೆ. ಸೊ ಅದು ಭಯ ಪಡೋ ಅವಶ್ಯಕತೆ ಇಲ್ಲ. ನಿಮಗೆ ಲಾಸ್ಟ್ ವೀಡಿಯೋಲ್ಲಿ ತೋರಿಸಿದ್ದೀನಿ ನಿಮಗೆ, ಆ ರೋಲಿ ಆ ಸ್ಟಿಕ್ಕೇ ಕೆಂಪಗಾಗ್ಬಿಡುತ್ತೆ. ನಂತರ ಒಂದು ಬ್ರಷಿಂದ ಉಜ್ತಾ ಇದ್ದೀನಿ. ಇದೇನು ಅಷ್ಟೊಂದು ಹೋಗ್ತಾ ಇಲ್ಲ ಅನಿಸುತ್ತೆ, ಸುಮಾರು ಪರವಾಗಿಲ್ಲ, ಒಂದು 70% ಹೋಗ್ತಾ ಇದೆ. ಹಾಗೆ ಕೆಂಪಗಿದೆ. ನೆಕ್ಸ್ಟು ಪೌಡರ್ ಹಾಕಿದ್ವಲ್ಲ, ಪೌಡ್ರನ್ನ ಸ್ವಲ್ಪ ತೆಗೆದು ಬಿಡೋಣ. ಒಂದು ಸ್ಪೂನ್ ಮೂಲಕ ನಾನು ತಗೊಂಡ್ಬಿಡ್ತೇನೆ. ಆಮೇಲೆ ಈ ಮೆಥಡನ್ನ ಮಾಡೋಣ. ನನ್ನ ಮಗ ಹೊರಗಡೆ ಆಡ್ತಾ ಇದ್ದಾನೆ, ಸೌಂಡ್ ಮಾಡ್ತಾ ಇದ್ದಾನೆ. ಸ್ವಲ್ಪ ಸ್ವಲ್ಪ ಸೌಂಡ್ ಬರುತ್ತೆ, ಬೇಜಾರು ಮಾಡ್ಕೋಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ ಅಂತ. ಸೊ ಈಗ ತಗೊಂಡಿದ್ವಲ್ಲ ಆನ್ಲೈನಲ್ಲಿ ಡಿಟರ್ಜೆಂಟ್ ರೋಲಿಂಗ್, ಅದನ್ನು ತಗೊಂಡು ಸ್ವಲ್ಪ ಚೆನ್ನಾಗಿ ನೀಟಾಗಿ ರಬ್ ಮಾಡ್ಕೊಳ್ಳೋಣ. ಡ್ರೈ ಆಯಿಲ್ ಹೋಗುತ್ತಾ ಮೇಡಮ್? 100% ಡ್ರೈ ಆಯಿಲ್ ಹೋಗುತ್ತೆ, ಟ್ರೈ ಮಾಡಿ. ಯಾಕಂದರೆ ಡ್ರೈಗೂ ಸ್ವಲ್ಪ ಪೌಡ್ರ್ ಹಾಕಿಬಿಟ್ಟು ನಾವು ಮಾಡಿದ್ರೆ, ಯಾಕಂದರೆ ತುಂಬ ವೀಡಿಯೋಸಲ್ಲಿ ನಾನು ತೋರಿಸಿದ್ದೀನಿ, ಅದರಲ್ಲೆಲ್ಲ ಕ್ವಶನ್ ಮಾಡಿದ್ದೀರ. ಡ್ರೈ ಆಯಿಲ್ ಅಂದರೆ ಒಣಗೋಗಿದ್ರೆ ಕೂಡ ಹೋಗುತ್ತಾ ಅಂದರೆ ಹೋಗುತ್ತೆ, ನಾವು ಮಾಡಬೇಕಷ್ಟೇ. ಈಗ ಸ್ವಲ್ಪ ನೀರು ಹಾಕ್ಬಿಟ್ಟು ನಾನೆಲ್ಲನೂ ಉಜ್ಕೊಂಬಿಡ್ತೀನಿ. ನಂತರ ನಾನು ವಾಶ್ರೂಮಲ್ಲೋಗಿ ವಾಶ್ ಮಾಡ್ಕೊಂಬರ್ತೀನಿ. ಇಲ್ಲಿ ವಾಶ್ ಮಾಡೋಕ್ಕಂತೂ ಆಗಲ್ಲ. ನನಗೆ ಗೊತ್ತಿದ್ದಂಗೆ ಒಂದು 90% ಕ್ಲೀನ್ ಆಗಿರ್ದೇನೋ ಅಂತ ಅನಿಸುತ್ತೆ. ಯಾಕಂದರೆ ಇದು ವಾಶ್ ಮಾಡಿದ್ಮೇಲೆ ಗೊತ್ತಾಗೋದು. ಈ ಯೆಲ್ಲೋ ಕಲರ್ ಅಂದರೆ ಅರ್ಶಿಣದ ಬಣ್ಣ ಮಾತ್ರ ಸ್ವಲ್ಪ ಉಳಿದಿದೆ. ಈಗ ವಾಶ್ ಮಾಡ್ಕೊಂಬಂದು ನಿಮಗೆ ತೋರಿಸ್ತೀನಿ. Wow, super. ನೋಡ್ತಿರ್ಬೋದು, ಪೆನ್ ಕಲೆ, ಕಾಫಿ ಟೀ ಕಲೆ ಮತ್ತು ಆಯಿಲ್ ಕಲೆ, ಎಣ್ಣೆ ಕಲೆ ಎಲ್ಲನೂ ಹೋಗಿದೆ. ಇದನ್ನು ನಾವು ಬಿಸಿಲಿಗೆ ಹಾಕೋವರೆಗೂ ಅಷ್ಟು ಗೊತ್ತಾಗಲ್ಲ. ಡ್ರೈ ಆದಮೇಲೆ ನಿಮಗೆ ರಿಸಲ್ಟ್ ತೋರಿಸ್ತೀನಿ ನಿಮಗೆ. ಇದೆಲ್ಲ ಡ್ರೈ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ.
ಇಲ್ಲಿ ನಾನು ರಾತ್ರಿ ಹಾಕಿ ತೊಗೊಂಬಂದಿರೋದು, ಬಿಸಿಲೇನು ಇರಲಿಲ್ಲ, ಬೆಳಗಿನ ಜಾವ ಸ್ವಲ್ಪ ಬಿಸಿಲಿತ್ತು ಅಷ್ಟೇ. ಯಾಕಂದರೆ ನಾನು ರಾತ್ರಿ ವೀಡಿಯೋ ಮಾಡಿರೋದ್ರಿಂದ ಬಿಸಿಲು ಅಷ್ಟೊಂದು ಇರಲಿಲ್ಲ. ನೀವು ಬಿಸಿಲಿಗೆ ಹಾಕಿದ್ರೆ ಈ ಕಲೆನೂ ಹೋಗ್ಬೋದು ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಅರ್ಶಿಣದ ಕಲೆ ಬಿಸಿಲಿಗೆ ಹಾಕಿದ ತಕ್ಷಣವೇ ಅದು ಚೆನ್ನಾಗಿ ಅಬ್ಸರ್ವ್ ಮಾಡಿಕೊಂಡು ಆ ಕಲೆ ಎಲ್ಲ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ಮಿಕ್ಕಿದ ಕಲೆ ನೋಡ್ತಿರ್ಬೋದು, ಯಾವುದೂ ಒಂದು ಚೂರು ಕೂಡ ಉಳಿದಿಲ್ಲ. ಸೂಪರಾಗಿ ಒಳ್ಳೆ ಎಕ್ಸಲೆಂಟಾಗಿ ಕಲೆ ಎಲ್ಲ ರಿಮೂವ್ ಆಗಿದೆ. ನೀವು ಕೂಡ ಇದನ್ನು ರೋಲ್ ಆನ್ ಅಂದರೆ ಪೋರ್ಟಬಲ್ ಡಿಟರ್ಜೆಂಟ್ ಅಂತ ಅಮೆಜಾನ್ನಲ್ಲಿ ನೀವು ಸರ್ಚ್ ಮಾಡಿದ್ರೆ ಆರಾಮ್ಸೆ ನಿಮಗೆ ಸಿಗತ್ತೆ. ಸೊ ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ. ಹೋಗಿ ವಾಶ್ ಮಾಡೋ ಟೈಮ್ ಇಲ್ಲ ಅಂದಾಗ ಈ ರೋಲನ್ನು ಸ್ವಲ್ಪ ಉಜ್ಜಿಬಿಟ್ಟು ನೀಟಾಗಿ ಯಾವುದೋ ಟೂತ್ ಬ್ರಷ್ ಉಜ್ಜಿಬಿಟ್ಟು ಹಾಗೆ ಬೇಕಾದ್ರೆ ನಾವು ಹಾಕ್ಕೊಂಡು ಓಡೋಗ್ಬೋದು. ಐರನ್ ಇಕ್ಬಿಟ್ರೆ ಡ್ರೈ ಆಗಿಬಿಡುತ್ತೆ, ಆರಾಮ್ಸೆ ಯೂಸ್ ಆಗುತ್ತೆ. ಸೊ ನಾನು ಇದನ್ನು ರೆಫರ್ ಮಾಡೋಕ್ಕೆ ಇಷ್ಟಪಡ್ತೀನಿ, ಸೂಪರಾಗಿ ಕೆಲಸ ಮಾಡುತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಇದು ಒಂದು ಅಷ್ಟೊಂದು ಕಲೆ ಅಂದರೆ 4 ಥರದ ಕಲೆಗಳಿಗೆ ಯಾವ ರೀತಿ ವರ್ಕ್ ಆಗುತ್ತೆ ಈ ರೋಲ್ ಆನ್ ಅಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ನನ್ನ ಫೇಸ್ಬುಕ್ನ ಫಾಲೋ ಮಾಡಿ. Thank you very much.